ಸರ್ ಅವರು ಸರ್ ಅವ್ರು ಯಾರು ಇಲ್ಲ ಸರ್.
ನಾವು ಮೀಡಿಯಾದವರು ಪಕ್ಷಾತೀತವಾಗಿರ್ತೀವಿ.
ಸರ್ ಗೆಟ್ ಸರ್ ಈಗ ಗೆಟ್‌ಔಟ್ ಅಂತಂದ್ರೆ ಸರ್ ಆ ಶಬ್ದ ಪ್ರಯೋಗ ಮಾಡ್ಬೇಡಿ ಸರ್. ಸರ್ ಆ ಶಬ್ದ ಪ್ರಯೋಗ ಮಾಡ್ಬೇಡ್ರಿ ಸರ್. ಸರ್ ಈಗ ಹೊಸ ಪಕ್ಷ ಹೊಸ ಪಕ್ಷ ಸರ್, ಹೊಸ ಪಕ್ಷ ಸರ್.
ಏ ನಿಂದ್ರು ಮುಕ್ಕಣ.
ನೋಡು
ಅಲ್ರಿ, ಅವ್ರು ಮಾತಾಡಕತ್ತಾರ, ನೀವು ಯಾಕೆ ಮಾತಾಡ್ತೀರಿ? ಅವ್ರು ಹೇಳೋದು ಅವ್ರು
ಸರ್ ಹೇಳಿ ಸರ್, ಸರ್ ಹೇಳಿ.
ನೋಡ್ರಿ, ಇದ್ರೊಳಗೆ ವಿಜಯೇಂದ್ರನ ಚಮಚಗಳಿದ್ರೆ ಯಾವ ಪ್ರಶ್ನೆ
ಹೇಳೋ ಅಂತ ಸರ್. ಏ ಸೈಡ್ ಸರಿ
ಅಲ್ಲ ಸರ್, ಯಾರು ಇಲ್ಲ ಸರ್. ಯಾರು ಯಾಕೆ ಸರ್?
ಸುಮ್ಮ ಸರಳ ಪ್ರಶ್ನೆ ಕೇಳ್ರಿ.
ಅಲ್ಲ ಸರ್,
ಸರ್ ಯಾರು ಸರ್ ಅವರು? ಸರ್ ಮೀಡಿಯಾದ ಸರ್ ಸರ್ ಈಗ ಸರ್ ಯಾಕೆ ಚಮಚ ಸರ್?
ನೀವು ನೀವು ನಾಟಕ ಮಾಡ್ಬೇಡ್ರಿ. ಹಾ, ನೀವು ಯಾರು
ಯಾಕೆ ಚಮಚ ಹಾಕ್ತಾರೆ ಸರ್ ಈಗ? ಸರ್ ಚಮಚ ಯಾಕೆ ಹಾಕ್ತಾರೆ ಸರ್ ಈಗ?
ಯಾರು ಪರಿಚಯ ಇರ್ತಾರೆ, ಯಾರು ಪರಿಚಯ ಇರ್ತಾರೆ?
ಯಾರು ಸರ್?
ಹಂಗ
ಸರ್
ನೀವು ಯಾಕೆ ಅಷ್ಟಕ್ಕೊಂದು ಇದು
ಹಂಗ ಅಷ್ಟು
ಸರ್, ನಾವು ಪಕ್ಷಾತೀತವಾಗಿ
ಮಾಡ್ತೀರಿ?
ಗೊತ್ತದಂಗಿದ್ರ ನನ್ ಜೋಡ ಪ್ರೆಸ್ ಮಾಡ್ರಿ.
ಕೇಳಕತ್ತೀವಿ ಸರ್.
ಸರ್ ಯಾವ
ಸರ್, ನಾವು ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಇಲ್ಲ ಇಲ್ಲ ಸರ್, ಪಕ್ಷಾತೀತವಾಗಿ
ನೀವೆಲ್ಲರೇ ವಿಜೇಂದ್ರ ಕಡೆ ರೊಕ್ಕ ತಿಂದು ಅವ ಕೇಳೋ ಪ್ರಶ್ನೆ
ಅಲ್ಲ ಸರ್, ಬರ್ತಾರಂತ ಕೇಳೋತಪ್ಪ ಸರ್, ನಿಮ್ ಜೊತೆಗೆ ಇದಾರಂತ ಕೇಳೋತಪ್ಪ.
ಪಕ್ಷಾತೀತವಾಗಿ ಪಕ್ಷಾತೀತವಾಗಿ
ಯತ್ನಾಳ್ ಪ್ರಶ್ನೆ
ನಿಮ್ ನಿರ್ಧಾರ ಏನ್ ಸರ್ ನೆಕ್ಸ್ಟ್ ಅಂತ?
ನಾನು ಕರ್ನಾಟಕದ ಎಲ್ಲಾ ಮಾಧ್ಯಮಗಳಿಗೆ ಹೇಳ್ತೀನಿ,
ಹೊಸ ಪಕ್ಷ ಕಟ್ತೀರೋ?
ಹಾ ಸರ್.
ನೀವು ಪಾರದರ್ಶಕ ಇದ್ರೆ ನಾನು ಪ್ರೆಸ್ ಮೀಟಿಗೆ ಬರ್ರಿ. ನೀವು ಯಡಿಯೂರಪ್ಪ ವಿಜೇಂದ್ರನ ಯಡಿಯೂರಾಗಿದ್ದು ಏನು ಅವರ ಅವ್ರ ಎಂಜಲ
ಇಲ್ಲ ಸರ್, ನಾವು ಯಾರು ಪಾರದರ್ಶಕ ಸರ್ ನಾವು.
ಸರ್ ಯಾ
ಅವ್ರ ಎಂಜಲ ಕಾಸಿನಲ್ಲಿದ್ದವ್ರು ನಾನು ಪ್ರೆಸ್ ಮೀಟಿಗೆ ಬರಬೇಡ.
ಅಲ್ಲ ಸರ್, ನಿಮ್ ನೆಕ್ಸ್ಟ್ ನಿರ್ಧಾರ ಏನ್ ಸರ್? ಯಾರು ಎಲ್ಲರೂ ಪಾರದರ್ಶಕವಾಗಿ ಇದೀವಿ ಸರ್, YATNAL ಅವ್ರನ್ನ ಪ್ರಶ್ನೆ ಮಾಡ್ತಾ ಇದೀವಿ ಸರ್.
ಹಾ, ನಾನು ಗುರ್ತೈತಿ ಯಾವ ಚಾನೆಲ್ಗಳು ಏನು ಆಟ ಆಡ್ತಾವ ಅನ್ನೋದು ನನಗೆ ಗುರ್ತೈತಿ.
ನೆಕ್ಸ್ಟ್ ನಿರ್ಧಾರ ಏನಂತ ಸರ್? ಹಾ, ನಿರ್ಧಾರ ಏನ್ ಸರ್ ನೆಕ್ಸ್ಟ್?
ಎಷ್ಟು ನಮ್ಮ ಬಗ್ಗೆ ಹಗುರವಾಗಿ ಮಾತಾಡ್ತಾರೋ ಗುರ್ತೈತಿ.
ಹೊಸ ಪಕ್ಷ ಕಟ್ತೀರೋ?
ಇವ್ರು ಏನ್ ತಿಳ್ಕೊಂಡ್ರೆ ಕೆಲವೊಂದು ಚಾನೆಲ್ದವರು ಇವ್ರ ಮ್ಯಾಗನೇ ರಾಜ್ಯದ ಜನರ ಭಾವನೆ ಆಗ್ತದೆ ತಿಳ್ಕೊಂಡು, ಅದು ಮೂರ್ಖತನ. ನೀವು ಎಷ್ಟೋ ಸರ್ವೆ ಮಾಡ್ರಿ, ಎಲ್ಲ ಫೇಲ್ ಆಗ್ಯಾವ. ನೀವು ಇವತ್ತು ಹೇಳ್ತೀರಿ ಯಾವ ರಾಜಕೀಯ ಪಕ್ಷ ಹೆಸರು ಬಿಡ್ರಪ್ಪ, ಯತ್ನಾಳ್ ಬಿಟ್ಟು ಬಿಡ್ರಿ, ನೀವು ಬಿಟ್ಟು ಬಿಡ್ರಿ. ನಾ ಸಾಮಾಜಿಕ ಜಾಲತಾಣದ ಮೂಲಕ ಜನರ ಅಭಿಪ್ರಾಯ ತಗೋತೀನಿ. ಅಲ್ಲಿ ನಮ್ಮ ಯುವಕರು ಹಿಂದೂಗಳು ಇವತ್ತು ಬಿ ಜೆ ಪಿ ಏನಾಗಿದೆ ಅಂದರೆ ಹಿಂದೂಗಳ ಪರವಾಗಿಲ್ಲ, ಎಲ್ಲ ಅಡ್ಜಸ್ಟ್ಮೆಂಟು ಕಾಂಗ್ರೆಸ್ ಜೊತೆಗೆ. ಯಾಕಂದರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣದವು, ಪೋಕ್ಸೋ ಹಗರಣದ. ಇವತ್ತೇ ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡಿದ್ರೆ ಯಡಿಯೂರಪ್ಪ ಜೈಲಿಗೆ ಹೋಗ್ತಾನೆ. ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾನೆ. ಅವರು ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು. ಆದರೆ ಒಂದು ಮಾತು ಹೇಳ್ತೀನಿ, ನಾನು ಇಡೀ ರಾಜ್ಯ ಸುತ್ತೀನಿ, ಎಲ್ಲ ರಾಜ್ಯದ ಜನರ ಅಭಿಪ್ರಾಯ ತಗೋತೀನಿ. ಈ ರಾಜ್ಯದಲ್ಲಿ ಹಿಂದೂ ಪರವಾಗಿ, ಈ ರಾಜ್ಯದ ಮುಂದಿನ ಭವಿಷ್ಯ, ನೀರಾವರಿ ಯೋಜನೆಗಳಾಗ್ತಾ ಇಲ್ಲ, ಬರೀ ಗ್ಯಾರಂಟಿ ಕೊಟ್ಟರೆ ಗ್ಯಾರಂಟಿದಿಂದ ಜನರಿಗೆ ಕೊನೆಯವರೆಗೆ ಬರೋದಲ್ಲ. ಇವತ್ತೇನಾದರೂ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಸುಮಾರು ಹದಿನೇಳು ಲಕ್ಷ ಎಪ್ಪತ್ತು ಸಾವಿರ ಎಕರೆ ನೀರಾವರಿ ಆಗುವಂಥ ಕೃಷ್ಣಾ ಮೇಲ್ದಂಡೆ ಯೋಜನೆ ಕೆಲಸ ಆಗಿಬಿಟ್ರೆ ಉತ್ತರ ಕರ್ನಾಟಕ ಜನ ಬೇರೆ ರಾಜ್ಯಗಳಿಗೆ ದುಡಿಲಿಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ಆದರೆ ಯಾರೂ ಮಾಡಲಿಲ್ಲ. ಯಡಿಯೂರಪ್ಪ ಸಹಿತ ಮೋಸ ಮಾಡ್ದ. ನಮಗೆ ಈಗ ಬಿಜಾಪುರ್ನಲ್ಲಿ ಭಾಷಣ ಮಾಡಿದ್ದೆ, ಇಪ್ಪತ್ತೈದು ಸಾವಿರ ಕೋಟಿ ಕೊಡ್ತೀನಿ ನಾ ಮುಖ್ಯಮಂತ್ರಿ ಆದ, ಎರಡೂವರೆ ಸಾವಿರ ಕೋಟಿ ಕೊಡಲಿಲ್ಲ. ಇದೇ ಗೋವಿಂದ ಕಾರಜೋಳರಿಗೆ ಕೇಳ್ರಿ, ಭಾಳ ಅವರ ಅಭಿಮಾನಿಗಳದಾರೆ. ನೀವೇ ನೀರಾವರಿ ಮಂತ್ರಿ ಇದ್ರಿ, ಎಷ್ಟು ಕೋಟಿ ಖರ್ಚು ಮಾಡಿದ್ರಿ ನೀವು ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ? ಈ ರೀತಿ ವೀರಶೈವ ಲಿಂಗಾಯತರಿಗೆ ಮೀಸಲಾತಿಯನ್ನು ತಪ್ಪಿಸದವನೇ ಯಡಿಯೂರಪ್ಪ, ವಿಜಯೇಂದ್ರ. ನಮ್ಮನ್ನೆಲ್ಲ ಹೊಡೆಸ್ಬೇಕು, ನಮ್ಮನ್ನೆಲ್ಲ ಜೈಲಿಗೆ ಹಾಕ್ಸ್ಬೇಕಂತ ಹೇಳಿ ಬೆಂಗಳೂರಿನ ಸೆಂಟ್ರಲ್ದಲ್ಲೂ ಒಬ್ಬ I P S ಅಧಿಕಾರಿ ಅದಾನ ಲಿಂಗಾಯತ, ನಾವು ಅವನು ಕೊಟ್ಟು ಕಳಿಸಿದ್ದ ಈ ವಿಜಯೇಂದ್ರ. ಈಗನೂ ಅವ್ನು ಚಮಚಗಿರಿ ಮಾಡ್ಕೋತಾ ಇರತ್ತಾನ I P S officer.
sir ಯಾರು Sir sir ಈಗ ಅದು ಸರ್ ಅಲ್ಲ ಸರ್,
ಯಾರಿದ್ದ ಅದಾನೆ ನಿಮಗೆಲ್ಲ ಗುರ್ತಿರ್ತೈತಿ. ಸುಮ್ಮನೆ ಇವೆಲ್ಲ
ಸರ್ ಈಗ
ಸರ್ ಯಾರು ನೀವೇ ಹೇಳಿ ಸರ್, ಯಾರು ಸರ್ ಅಂತ ಕೇಳ್ತೀವಿ.
ನಾಟಕ, ನೀವೆಲ್ಲ ಮಾಧ್ಯಮದ ನಾಟಕ ಕಂಪ್ನಿ ಬಂದ್ ಮಾಡಿದ್ರು.
ಸರ್ ಸರ್ ಸರ್
ಹೇಳಿ ಸರ್ ನೀವು ಅಲ್ಲ ಸರ್, ನೀವೇ ಹೇಳ್ತೆ ಪತ್ರಿಕೆ ಸರ್.
ನಾನು ಅವನ
ಈಗ ನೀವು ಈಗ ಸರ್
ಅದು ನೀವು ಹೇಳಿದ್ರೆ ತಾನೇ ಗೊತ್ತಾಗೋ ಸರ್ ಅದು.
ಅವೇನ
ಲಿಂಗಾಯತ ಜಕ್ಮಂದಿರ್ ಗೊತ್ತಾರ I S officer, ಹೌದಾ
ಹೌದೇ ಗೊತ್ತಾಯ್ತು.
I P S
ಸರ್? ಯಾರಂತ ನೀವು ಒಬ್ರು ಯಾರು ಹೇಳ್ಬೇಕಲ್ಲ.
ಆ ಡ್ರಗ್ ಡ್ರಗ್ ಹಿಡಿತೀನಿ ಅಂತ ಹೇಳಿ ಅಡ್ಡಾಡೋದಲ್ಲ.
ಹಾಂ ಈಗ
ಆ ಈ ಸಿನಿಮಾ ಹೀರೋಗಳು ಮಾಡಿ ಅದಕ್ಕೆ ಅದಕ್ಕೆ ಡ್ರಗ್ ಮಾಫಿಯಾ ಹಿಡಿಲಕ್ಕಲ್ಲ.
ಹಾಂ
ಅವ್ರ ಮನೆಗೆ ಹೋಗಿ ಹೀರೋಯಿನ್ ಕೈಯಿಂದ ಮೊದಲು ಫೋನ್ ಕಸ್ಕೊಂಡು ಡಿಲೀಟ್, ವಿಜೇಂದ್ರನ್ನೆಲ್ಲ ಡಿಲೀಟ್ ಮಾಡ್ತಿದ್ದ.
ಹಾಂ ಹಾಂ
ಹಾಂ, ವಿಜೇಂದ್ರ ಎಲ್ಲ ಹಲ್ಕ ಕೆಲಸ ಮಾಡ್ತಾನೆ, ಅವನು ಡಿಲೀಟ್ ಮಾಡೋ ಅಧಿಕಾರಿಗಳು ಅದಾರೆ. ಪಾಪ ಒಬ್ಬ ವಾಲ್ಮೀಕಿ ಜನಾಂಗದ ರಮೇಶ್ ಜಾರಕಿಹೊಳಿ ಅವ್ರನ್ನ ಬಲಿಪಶು ಮಾಡೋದು ಅದು ವಿಜೇಂದ್ರನ ಪಾ ಕೈ ಇದೆ. ಯಾಕೆ ಕೈ ಇದೆ ಅಂದರೆ, ಏ ನಮ್ಮ ರಮೇಶ್ ಜಾರಕಿಹೊಳಿ ನೀರಾವರಿ ಮಂತ್ರಿ ಆದ್ರಲ್ಲ, ಅದು ದುಡ್ಡು ಹೊಡಿಲಕ್ಕೆ ವಿಜೇಂದ್ರಕ್ಕೆ ಸಾಧ್ಯ ಆಗಲಿಲ್ಲ. ಅವನು ಪಾಪ ಅದೊಂದು ಇದರಲ್ಲಿ ಸಿ ಡಿ ಸ್ಕ್ಯಾಂಡಲ್ ಸೇರಿಸಿ ಇವತ್ತು ಜೀವನ ಹಾಳು ಮಾಡೋದಂತ ವಿಜೇಂದ್ರ. ಇವತ್ತು ರಾಜಣ್ಣವ್ರ ಮೇಲೂ ಅದೇ ಪ್ರಯೋಗ ನಡೀತಾ ಇದೆ.
ಮತ್ತೆ ಕಾಂಗ್ರೆಸ್ ಮಹಾನಾಯಕ ಅಂತಾರಲ್ಲ ಸರ್, ಮತ್ತೆ ಬಿಜೆಪಿಯಲ್ಲಿ
ಕಾಂಗ್ರೆಸ್ ಮಹಾನಾಯಕ, ಬಿಜೆಪಿ ಮಹಾಕಳ್ಳ, ಇಬ್ರು ಕೂಡ.
ಸರ್ ಈಗ ಸರ್ ಈಗ ಚೆನ್ನಮ್ಮ ರಾಯಣ್ಣ ಬ್ರಿಗೇಡ್ ಏನಾಯ್ತು ಸರ್? ಸರ್ ಚೆನ್ನಮ್ಮ ರಾಯಣ್ಣ ಬ್ರಿಗೇಡ್ ಏನಾಯ್ತು
ನೋಡಿ, ನಾವು ಬರೀ ಚೆನ್ನಮ್ಮ ರಾಯಣ್ಣ ಬ್ರಿಗೇಡ್ ಸಲುವಾಗಿ ಕೆಲಸ ಮಾಡೋದಲ್ಲ, ಇಡೀ ಹಿಂದೂ ಸಮಾಜ ಸಲುವಾಗಿ ಕೆಲಸ ಮಾಡ್ತೀವಿ. ಅದ್ರಾಗ ಚೆನ್ನಮ್ಮನು ಬರ್ತಾರೆ, ರಾಯಣ್ಣನು ಬರ್ತಾನೆ, ವಾಲ್ಮೀಕಿನೂ ಬರ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಾರೆ.
ಸರ್?
ನಾವು ಎಲ್ಲರೂ ಕೂಡಿಸಿ.
ತಡ್ರಿ ಒಂದ್ ನಿಮಿಷ, ತಡ್ರಿ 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 ತಡಿ ಮುಗಿತಡೆ ಮುಗಿತಡ್ರಿ ಒಂದ್ ನಿಮಿಷ.
ನೀವು ಯಾವ ಯಾವ ಪತ್ರಿಕೆ ಬಂದ ಹೇಳಿ ಆತು.
ವಿಶ್ವವಾಣಿ ವಿಶ್ವವಾಣಿ ವಿಶ್ವವಾಣಿ
ನೀ ನೀವು ವಿಶ್ವವಾಣಿ ಇಂಥ ಪೇಪರ್ನವ್ರು ಹೆಂಗೆ ಮಾತಾಡೋದ?
ಅಲ್ಲ ಸರ್, ಕೇಳಾಕತ್ತೀವಲ್ಲ, ಏನ್ ಕೇಳಿದ್ರೆ ಏನಾಯ್ತು ಸರ್?
ತಡ್ರಿ ಮುಗಿ
ಇವ್ರು ಮುಂದದಾರ ಅಂತಂದ್ ಕೇಳ್ತಾ ಇದೀವಿ ಅಷ್ಟೇ, ನಮ್ ಧ್ವನಿ ಕೇಳ್ತಾ ಇಲ್ಲ
ಅಲ್ಲ, ಏನಾರ ಸ್ವಲ್ಪ ಬೇಕಲ್ಲ ಅದಕ್ಕೆ, ಹೆಂಗೆ ಕೇಳಬೇಕು ಅನ್ನೋದು.
ಕೇಳದ್ರ ಏನ್ ಕೇಳ್ತೀವಿ ಸರ್?
ಏನು ಅಂಜಿಸ್ತೀರಿ ಏನು?
ದೂರ ಅದಾರ ಕೇಳದ್ರ ಏನ್ ಕೇಳಿದ್ ಸರ್?
ಕೇಳಿ ಅಂತ ಮಾತಾಡೋದು
ಆಯ್ತು ಆಯ್ತು, ಮಾತಾಡಿ.
ಹಾಂ, ಕೇಳ್ರಿ ಈಗ.
ಸರ್. ಈಗ ಚೆನ್ನಮ್ಮ ರಾಯಣ್ಣ ಹೇಳ್ರಿ ಸರ್, ಅದು ಆರಂಭ ಆಗ್ತದ
ಚೆನ್ನಮ್ಮ ರಾಯಡ್ ಬಗ್ಗೆ ಸರ್.
ಕೇಳೋದಲ್ಲ ಬಿಡ್ರಿ.
ಸರ್? ಈಗ ಆರಂಭ ಆಗ್ತದ ಸರ್? ಅದು ವಾಪಸ್ ಪುನಃ ಆರಂಭ ಆಗ್ತದ ಅಥವಾ ಹೊಸ ಪಕ್ಷ ಆರಂಭ ಆಗ್ತದ ತಮ್ದು ಏನು ಅಂತ ಸರ್?
ರಾಯಣ್ಣ ಬ್ರಿಗೇಡ್.
ನೋಡಿ, ನಾನು ಇನ್ನ ಅಭಿಪ್ರಾಯ ಸಂಗ್ರಹ ಮಾಡ್ತೀನಿ.
ಹಾ ಸರ್,
ನಾವು ವಿಜಯದಶಮಿ ತನ ಅಭಿಪ್ರಾಯ ತಗೋತೀವಿ ರಾಜ್ಯದಲ್ಲಿ.
ಹಾ ಸರ್.
ಏ ಅಣ್ಣ, ಏ ಅಲ್ಲೋ, ಇಲ್ಲಿ ಮಾತಾಡಕತ್ತೀನಿ, ಯಾಕೆ ಮಾತಾಡ್ತೇವೆ ನೀನು?
ಅಲ್ಲಿ ಅವ್ರು ಅವ್ರು ನಡಕಿಲ್ಲ.
ಏ ಸುಮ್ನೆ ಕುತ್ಬಿಡ ಮುಕ್ಕಣ, ಹೋಲ ಆ ಕಡೆ. ಏನೋ ಅಲ್ಲಿ ಮಾತಾಡಕತ್ತಿ.
ಅವ್ರು ನಿಮ್ಗೆ ಹೇಳ್ರಿ, ನಿಮ್ ಛೇಲಾಗಳಿದ್ದರೆ...
ಅವ್ರು ಹೇಳವಲ್ಲ.